ನಮಸ್ಕಾರ, ಇವತ್ತು ಸ್ಪಾರ್ಕಲ್ ಸ್ಪೋರ್ಟ್ಸ್ ಕನ್ನಡ ನಾವು tumkur ಹೋಗುತ್ತಿದ್ದೇವೆ. ಉಡುಪಿಯಿಂದ ಹೊರಟಿದ್ದೇವೆ ಆಲ್ರೆಡಿ. ನಿಯರ್ಲಿ ಐದು ಆರು ಗಂಟೆ ಐವತ್ತಾರು ನಿಮಿಷದ ರಸ್ತೆ. ಹೇಗೆ ಜರ್ನಿ ಇರ್ತದೆ ಗೊತ್ತಿಲ್ಲ. ಮಳೆಗಾಲ, ರೋಡ್ ಚೆನ್ನಾಗಿದೆ ಅಲ್ವಾ ಗೊತ್ತಿಲ್ಲ, ನೋಡಬೇಕು. ನೋಡಿ ಟ್ರಾವೆಲ್ ಮಾಡೋ. ಫಾಜಿಲ್ ಅವರ ಎಂಟ್ರಿಗೆ ಹಾಂ
ಪಟ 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 ಮಾಡಿ ರೌಟೆಡ್ ಪಾಡು ಹೊರ ಅಂಚು
ಸೆಲ್ಫಿಗೆ. So B C road pass ಆಗ್ತಿದ್ದೇವೆ. Beautiful view ನೋಡ್ಬೋದು ನೀವು, ಚೆನ್ನಾಗಿದೆ.
ಓಪನ್ ಆಗಿದೆ ಜಾಯ್,
ನೀವು ನೋಡ್ಬೋದು.
ನೋಡಿ ನೋಡಿ ಎಷ್ಟು ಚಂದ ಅಲ್ಲ.
ಏ ಬನ್ನಿ ಬನ್ನಿ.
ಒಂದು ಹೊಸ ಮಲ್ತೀನಿ, ಒಂದು ಮಲ್ತೀನಿ ಮುರಣಿ ಮಟ್ಟದ್ದು
ನೋಡಿ ನೋಡಿ ಗಾಯ್ಸ್, ಇದು ನಮ್ಮ ಗುಡ್ಡೆ.
ಓ ಅವು ಇತ್ತಿನ ಐಟ್ ಬಂದಿತ್ತಿನ ಅಂಕಲ್. ಒಂದು ಫ್ಲೈಓವರ್ ಓಪನ್ ಆಯ್ತು.
ಹ್ಮ್
ಒಂದೇ ಅನ್ನ ಕಾತೊಂದಿತ್ತೆ ಮಲ್ಪರೆ ಎದುರು ಉಂಟದ
ಲೆಫ್ಟ್ ಸೈಡ್ K T K T board under left side.
ಇದು ನೋಡಿ, ಇದು ನೋಡಿ, ನಮ್ಮ ಜರ್ನಿ ಈಗ ತುಮಕೂರಿಗೆ ಹೊರಡಿದೆ. ಈಗ ನಾವೆಲ್ಲಿದ್ದೇವೆ?
ಹಾಂ ಇಜ್ಜೆ ಬಿ ಸಿ ರೋಡ್ ಪಾಸ್ ಅದು
ಎಲ್ಲಿದ್ದೇವೆ ನಾವು?
ಕಲ್ಲಡ್ಕ ಹತ್ತಿರ ಹತ್ತಿರ
ಕಲ್ಲಡ್ಕ ಎಂಕಿಲ್ಲ ಐಟ್ ಬಂದಿತ್ತು.
ಕಲ್ಲಡ್ಕ. ಅದೇ ಅದೇ ಕಲ್ಲಡ್ಕ ಮೊನ್ನೆ ಒಂದು ಓಪನ್ ಐತಲ್ಲ ಫ್ಲೈಓವರ್ ಅಂತ, ಅದರಲ್ಲಿದ್ದೇವೆ.
ನರಹರಿ ಪರ್ವತ ಪಾಸ್ ಆಗಿರ್ತದೆ.
ನಿನ್ನ ಕನ್ನಡದಲ್ಲಿ ನಾನೇನು ಮಾಡಲಿ?
ಏನು ಏನು ಅಲ್ಲ ಅಲ್ಲ, ಇದು ನೋಡಿ ಗಾಯ್ಸ್, ಇದು ನೋಡಿ ಎಷ್ಟು ಚಂದಾಗಿದೆ ಅಂತ ನೋಡಿ ಸರ್.
ನರಹರಿ ಪರ್ವತದಿಂದ ಮೂಲದ ಉಂಟು.
ಟೈಮ್ ಒಂದು ಗಂಟೆ ಆಗಿದೆ ಆಲ್ರೆಡಿ. ನಾಲ್ಕು ಗಂಟೆ ರೀಚ್ ಆಗಬೇಕು ಹೇಳಿದರು. ಗೂಗಲ್ ಫೈವ್ ಕ್ಲಾಕ್ ರೀಚ್ ಆಗ್ತೇನೆ ಹೇಳ್ತಿದೆ. ನೋಡುವ ಎಷ್ಟು ಗಂಟೆ ರೀಚ್ ಆಗ್ತೀನಿ ಅಂತ. ಆಲ್ರೆಡಿ ಲೇಟ್ ಆಗಿದೆ. ಘಾಟಿ ಒಂಚೂರು ಕ್ಲಿಯರ್ ಇದ್ದ ಕಾರಣ ಫಾಸ್ಟ್ ಹೋಗುವಾಗಿದೆ. ಸೊ ತುಮಕೂರಿಗೆ ರೀಚ್ ಆಗಿದ್ದೇವೆ. ಇನ್ನು ಆಲ್ಮೋಸ್ಟ್ ತಯಾರಿ ಆಗ್ತಿದೆ, ನೋಡ್ಬೋದು. ಹ್ಞೂ ಮಳೆ ಬರುವಾಗಿದೆ, ವೆದರ್
ನಾಕಿದ್ರೆ ಸಾಕ.
ಆಗಿದೆ ಸಾಕು. ಮಳೆ ಬಂದರೆ ಈಗ
ಮಳೆ ಟಾರ್ಪಲ್ ಹಾಕ್ತೀವಿ.
ಅಲ್ಲಿ ನೈಟ್
ನೈಟ್ ಏನು ಬರಲ್ಲ, ಮಳೆ ಮೋಡ ಏನು ಬರಲ್ಲ.
ಇದು ಲೈಟ್ ಸಾಕಾ?
ಲೈಟ್ ಬರುತ್ತೆ ಬ್ರೋ, ಇನ್ನು ಇನ್ನು ಫೋಕಸ್ ಬರುತ್ತೆ, ಇಲ್ಲೊಂದು ಅಲ್ಲೊಂದು ಫೋಕಸ್ ಬರುತ್ತೆ.
ಹಾಂ ಬರುತ್ತಾ?
ಇವನೇ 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 Godwin.
ನಂದು ಎನ್ನ ಮೂಲ ಬರೀ ನಾವು ನಾನು. ಸೊ ಮ್ಯಾಚ್ ಆಗ್ತಿದೆ, ನೋಡ್ಬೋದು. ಟೈಮ್ ಎಷ್ಟಾಯಿತು?
Ten thirty three.
Ten thirty four. So ಇವತ್ತು ನೋಡುವ ಬೆಳಗ್ಗೆ ಎಷ್ಟೊತ್ತು ತನಕ ಆಗ್ತದಂತ ಮ್ಯಾಚ್ ಆದದೆ. Let's continue.
ಸೊ ಮ್ಯಾಚ್ ಆಗ್ತಿದೆ.
ಲೈನ್ ಅಂಪೈರ್ ಎರಡು ಕಡೆ, ಇತ್ ಕಡೆ ಇತ್ ಕಡೆ ಸೆಟಪ್ ಪಡೆದಿರು
ಹೆಸರೆಂತದ? ಹೆಸರೆಂತದ್ದು?
ಹಾ, ಯಾರ್ದು? ನಂದು.
ನಿಂದ?
ಸಮೀಮ್, ತಮೀಮ್,
ಬಸವರಾಜು ಹತ್ ಕಡೆ.
ಅಮೀಮ್.
ರಿಹಾನ್.
ಉತ್ತಮ ಹಿಡಿತ, ಉತ್ತಮವಾದ ಹಿಡಿತ ಪಡೆದ ಆಟಗಾರರಿಂದ
ಅದೇನು ದೇಶ ಕಲ್ಲು ದಿಕ್ತಾದೆ, ಕಲ್ಲು ಮಾತಾರಿ ಕಂಕಿ ಶಾಹಿದ, ಕಲ್ಲು ಮಾತಾರಿ ಇತ್ತೋತ ಇನ್ನು ಶಾಹಿದ್, ಇನ್ನು ಫರ್ಮಾನ್,
ಮೊದಲ ದಾಳಿಯಲ್ಲಿ ಪಡೆದ ಆಟಗಾರ ದಯಾನಂದ್
ಏಯ್ ಚುಪ್ಪು
ಶಾಹಿದ್
ಎರಡು
ಕಾಲು ಮಾಕಿ
ಆಟಗಾರರ ದಯಾನಂದ್ ಅವರಿಂದ ರೈಡಿಂಗ್. ಸೆಟಪ್ ಅನ್ನು ಪಡೆದ ಆಟಗಾರ ದಯಾನಂದ್ ಅವರಿಂದ ರೈಡಿಂಗ್.
उसमें नहीं, इन्हें जीशन का भी।
दूसरे देखते
ಏ ಓ ಮಚ್ಚು,
ಯಾವುದೇ ಅಂಕ ಇಲ್ಲ ವಾಪಸ್.
ಓ ಡಿಸ್ಪ್ಲೇ ಕಾ.
ಕೊನೆಯ ಐದು ನಿಮಿಷ, ಕೊನೆಯ ಐದು ನಿಮಿಷಗಳು ಮಾತ್ರ, ಕೊನೆಯ ಐದು ನಿಮಿಷಗಳು ಮಾತ್ರ.
ಸೊ ಎಂಚ ಆಂಡ ಮುಗಿಂಡ ಪದ್ರಾಡು ಗಂಟೆ ಪೋಯ.
It's all about pack up.
Pack up pack up.
Day one.
Day one and day one ಅತ್ತೆ ನೈಟ್ ಒನ್ ಅಂದಮ್ಮ ಕನ್ನಡ ಮಾತೇರ್ನ ತುಳು ಮಾತೇರ್ನ. ಸೊ ಇವತ್ತು ಮುಗೀತು, ಇವತ್ತಿನ ದಿನ ಪ್ಯಾಕಪ್ ಆಗ್ತಿದೆ. ಹೊರಟ್ವಿ, ಎಲ್ಲರೂ ಹೋಗಿದ್ದಾರೆ, ನಾವು ಮಾತ್ರ ಉಳಿದಿದ್ದೇವೆ ಲಾಸ್ಟ್. ಸೊ ಎಲ್ಲರೂ ಸ್ಪಾರ್ಕಲ್ ಸ್ಪೋರ್ಟ್ಸ್ ಕರ್ನಾಟಕ ಸಬ್ಸ್ಕ್ರೈಬ್ ಮಾಡಿ, ಸಿಕ್ಕೋಣ ಇಂಥ ಮ್ಯಾಚ್ಗಳಿಗೆ, ಎಲ್ಲ ಅಪ್ಡೇಟ್ಗಳಿಗೆ ನಮ್ಮ ಚಾನಲಿಗೆ ಹಾಗೂ ನಮ್ಮ ಚಾನಲಿಗೆ. ಈಗ ನಾನು godwin sparkle ಈ ಚಾನಲಲ್ಲಿ ಲೈವ್ ಮಾಡ್ತಿದ್ದೇನೆ, ಇದಕ್ಕೂ ಸಬ್ಸ್ಕ್ರೈಬ್ ಮಾಡಿ. So good night,
ಆಯ್ತು, ಲೈಟ್ ತೋರಿಸಿದ.
good morning. ಎದ್ದ ಎದ್ದ.
ಮಮ್ಮಿ
ಸೊ ರೈಟ್ಸ್ ಬಾಯ್ ಹೊರಟಿದ್ದೇವೆ, ನಾನು ಹೊರಟೆ. ಸೆಕೆಂಡ್ ಡೇ ಮ್ಯಾಚ್ ಇವತ್ತು ಸ್ಟಾರ್ಟ್ ಆಗ್ತಿದೆ. ಸೊ ರೂಮಿಂದ ಹೊರಟಿದ್ದೇವೆ. ನಾನು ಅಷ್ಟೊತ್ತಿಗೆ ಹುಡುಗಾಡ್ತೇನೆ ರೀಚ್ ಆಗೋ ತನಕ.
ಚಡ್ಡಿ ಬಾಕಿ ಆಗ್ತದೆ.
ಚಡ್ಡಿ ಹಾಕಿ ಚಡ್ಡಿ ಹಾಕಿ. ಸೊ ಡೇ ಟು ಹೊರಟಿದ್ದೇವೆ ಆಲ್ರೆಡಿ. ಸೊಳ್ಳೆಗಳ ಕಾಟ. ಮೂರು ಕಿಲೋಮೀಟ್ರ್ ಇದೆ ನಮ್ಮ ರೂಮಿಂದ ಇದಕ್ಕೆ ಕಬಡ್ಡಿ ಮ್ಯಾಚಿಗೆ. ಆಲ್ರೆಡಿ ಲೇಟ್ ಆಗಿದ್ವಿ. ಅಂದರೆ ಅವ್ರು ಕಾಲ್ ಮಾಡ್ತಾರೆ ಹೇಳಿದರು, ಕಾಲ್ ಮಾಡಲಿಲ್ಲ. ಬೇರೆಯವ್ರು ಯಾರೋ ಕಾಲ್ ಮಾಡಿ ರೆಡಿ ಆಗ್ತಾ ಉಂಟು ಹೇಳಿದ್ರು, ಅದಕ್ಕಾಗಿ ನಾವು ಹೊರಟಿದ್ದೇವೆ. ಯಾವಾಗ ರಿಸ್ಕ್ ತಗೊಳ್ಳಿಕ್ಕೆ ಬೇಡ.
ಹಂಸ್ಲೆ.
ಓ ಹಂಸಿದೆ ಇಲ್ಲಿ, ಹಂಸಿದೆ, ಹಂಸಲೇಖವಿದೆ. ಅಡ್ಗ ಕುಯ್ ಒಂದು ಶಬ್ದ ಅಡ್ಗ. ಸೊಳ್ಳೆ ಕಾಟವಿದೆ, ಸೊಳ್ಳೆ ಕಾಟವಿದೆ.
ಅಪ್ಲೋಡ್ ಸ್ಪೀಡ್ ಇಲ್ಲ ಇವತ್ತು, ಅಪ್ಲೋಡ್ ಸ್ಪೀಡ್ ಇಲ್ಲ.
ಇಲ್ವಾ?
ಇಲ್ಲ ಇಲ್ಲ.
ಎಷ್ಟಿದೆ?
ಇದು ತರ್ಟಿ ಸಿಕ್ಸ್ ಏನೋ ಕೊಡ್ತಿದೆ ಡೌನ್ಲೋಡು.
ಫಾರ್ಟಿ ಇರೋದು, ಫಾರ್ಟಿ ಎಂ ಬಿ ಎಸ್ ಆಗಿರೋದು.
ಇದು ಬರ್ತದೆ ಹೋಗ್ತದೆ.
ಅಲ್ಲ, ಅದು ಅಷ್ಟೇ ಸ್ಪೀಡ್, ಹಂಗೆ ಕಂಟಿನ್ಯೂಸ್ ಇರಲ್ಲ ಅದು.
ಟ್ವೆಂಟಿ ಏಯ್ಟ್.
ಅದೇನು ಗೊತ್ತಾ, ಹೋಗಿರೋದಕ್ಕೆ ಲೂಪ್ ಹಾಕಿರೋದು ಎರಡು ದಿನ ಮಟ್ಟಿಗೆ ಅಷ್ಟೇ, ಅದಕ್ಕೋಸ್ಕರ.
ಹ್ಞೂ No problem. So ಎಲ್ಲ ರೆಡಿ ಆಯಿತು ಆಲ್ಮೋಸ್ಟ್. ಬರೀ ಟ್ವೆಂಟಿ ತರ್ಟಿ ಮಿನಿಟ್ಸ್ ತಗೊಂಡ್ವಿ ರೆಡಿ ಮಾಡಲಿಕ್ಕೆ. ಅಪ್ಪಡ್ ಇದು ಆಡಿಯೋ ಕ್ಯಾಪ್ಚರ್ ಡಿವೈಸ್, ಹ್ಞೂ ಒಂದು ವಾಕಿ ಟಾಕಿ, ಇದು ನಮ್ಮ ಸಿಸ್ಟಮ್. ಸೊ ಆಲ್ಮೋಸ್ಟ್ ಪ್ಯಾಕಪ್ ಎಲ್ಲ ಪ್ಯಾಕ್ ಮಾಡ್ತಿದ್ದೇವೆ.
ಆಯ್ತು, ಹೋಗಿತ್ತು.
ಹೋಗಿದ್ದು ಮುಗಿದ್ದು ಎಲ್ಲ ಫಾಸ್ಟ್ ಫಾಸ್ಟ್ ಪ್ಯಾಕ್ ಆಗಬೇಕು. ಗಂಟೆ ಹನ್ನೆರಡಾಗಿದೆ, ಊಟ ಸಿಗಲಿಲ್ಲ. ಅಂದರೆ ಆರ್ಗನೈಸರ್ ಹತ್ರ ಏನಾಗಿ ಗೊತ್ತಿಲ್ಲ, ನಮಗೆ ಊಟ ಇನ್ನೂ ಸಹ ಆಗಲಿಲ್ಲ. ನಮ್ಮದು ಹಸಿವಾಗ್ತಾ ಉಂಟು, ಹೋಗ್ತಾ ಇದ್ದೇವೆ ಎಲ್ಲಾದರೂ ಸಿಗ್ತಾ ಅಂತ. ಆಲ್ರೆಡಿ tumkur ಇಂದ ಈಗ ನಾವು ರಾಮನಗರಕ್ಕೆ ಹೋಗ್ತಿದ್ದೇವೆ, ಯಾಕಂದರೆ ನಮಗೊಂದು ಡೈರೆಕ್ಟರ್ ಮೀಟ್ ಇತ್ತು. ಸೊ ಅವರಿಗೆ ನಾನು ಮೀಟ್ ಆಗಲಿಕ್ಕಿದೆ, ಅವ್ರ ರೂಮಿಗೆ ಡೈರೆಕ್ಟ್ ಹೋಗ್ತಿದ್ದೇನೆ ಇಲ್ಲಿಂದ. ಸೊ ಇಲ್ಲಿ ಎಲ್ಲಿ ಹೋಟೆಲ್ ಸಿಗ್ತದೆ ಗೊತ್ತಿಲ್ಲ. ಇನ್ನೂ ನಮಗೆ ಎರಡು ಐದಕ್ಕೆ ನಾವು ರೀಚ್ ಆಗ್ತೀವಿ ರಾಮನಗರ. ಅದ್ರ ಮಧ್ಯದಲ್ಲಿ ಎಲ್ಲಾದರೂ ಊಟ ಸಿಕ್ಕಿದರೆ ಬೆಸ್ಟು, ಇಲ್ಲಾಂದರೆ ಖಾಲಿ ಹೋಟೆಲ್ ಮಲ್ಕೊಳ್ಬೇಕು. ಬಾಸ್, ಊಟ ಇದೆಯಾ? ಖಾನಾ ಹೇ ಕ್ಯಾ? है ना? खाना है, खाना है। बल्ले बल्ले तीन लोग।
Veg, non veg, rice,
Non veg, non veg.
चलेगा।
ಈಗ थोड़ा सा भूख लग रहा है।
ಅಲ್ಲ, ಅವಾಗ ಬಾರಿ.
ಫ್ಯಾಂಟಾಸ್ಟಿಕ್.
ಕತ್ತಲೆ ಕೋಣೆಡುಲ್ಲ.
ಸೊ ಊಟ ಆಯಿತು, ಹೊರಡ್ರೆ. ಇನ್ನು ಕತ್ತಲೆ ಇಂಜ ಇಂಜ ಕುಡು ಕುಡ
ಇಂಕುಲು ಕತ್ತಲೆ ಕೋಣೆಡುಲ್ಲ.
ಒಂದು ಲಾಗುಡ್ ವಾಡುಡೆ ಮಗನ್.
ಎಲ್ಲ ಪನ್ಪೆ.
ಸೊ ರಾತ್ರಿ ಇಡೀ ಕಾರಲ್ಲೇ ಮಲ್ಕೊಂಡು ಈಗ ರಾಮನಗರ ರೀಚ್ ಆಗಿದ್ದೇವೆ. ಬರೀ ಟೂ ಅವರ್ ಜರ್ನಿ ಇತ್ತು, ಆದರೆ ನಿದ್ರೆ ಬಂದಂದ್ರೆ ರೋಡಲ್ಲಿ ಮಲ್ಕೊಂಡು ರಾಮನಗರ.
ಸೊ ರಾಮನಗರ್ ಬಂದರೆ ಇವರು ಇಲ್ಲಿದ್ದು ಮ್ಯಾನೇಜರ್. ನಮಸ್ತೆ. ಸೊ ನಮ್ಮ ಡೈರೆಕ್ಟರ್ ಸರ್ ಮೀಟಾಗಿ ಬಂದ್ವಿ. ಮಧು ವೈ
Y G ಹಳ್ಳಿ
Y G ಹಳ್ಳಿ, ಕರೆಕ್ಟ್. ಅದು ಒಂದು ಜಿ ಮಿಸ್ ಆಗ್ತದೆ ಮಧ್ಯದಲ್ಲಿ. ನಮ್ಮ ಕುದುರು ಡೈರೆಕ್ಟರ್, ಸೊ ಅವರ ಎಡಿಟರ್, ಅವ್ರ ಹೊಸ ಯಾ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಾ ಇದೆ ತಾತಯ್ಯ.
ತಾತಯ್ಯ ತಾತಯ್ಯ ತಾತಯ್ಯ.
ಸೊ ಫಿಲ್ಮ್ ಬಗ್ಗೆ ಏನಾದರೂ ಹೇಳ್ಬೋದಾ ಸರ್?
ಏನಲ್ಲಿ ಶಾರ್ಟ್ಲಿ ಅನೌನ್ಸ್ ಮಾಡ್ತಾ ಇದ್ದೇವೆ ನೋಡಿ. ಹಾರೈಸಿ. Thank you.
So coming soon, work in progress ಅಲ್ಲ ಏನು.
ಮಾಡ್ತಾ ಇಲ್ಲ ಜಾಸ್ತಿ
ನೋಡಿ ನೋಡಿ ನಮ್ಮ ಗಾಡಿನವ್ರದ್ದು ಮೀಟಿಂಗ್ ಆಗ್ತಿದೆ.
ಬರೀ ಎಕ್ಸ್ಪ್ರೆಷನ್ನು, ಬಾಡಿ ಲ್ಯಾಂಗ್ವೇಜು, ಮ್ಯಾನರಿಸಮಲ್ಲೇ ಇವಾಗ ಏನು ಹೇಳಬೇಕು ಅಂದ್ಕೊಂಡಿದ್ರೆ ಅದನ್ನು ಹೇಳಕ್ಕೆ ಟ್ರೈ ಮಾಡ್ತಾರೆ.
ಅವರ ಫಸ್ಟ್ ಮೂವಿ ಡೈರೆಕ್ಟರ್ ಅಂತೆ.
ಸರ್, ಲೈಕ್ ಹೆಂಗಂದರೆ ಎಕ್ಸಾಂಪಲ್ ಬಂಜು ಸಿನಿಮಾ ಸ್ಲ್ಯಾಂಗ್ ಏನಿದೆ ಸರ್, ಅದು ಸುಮ್ಮನೆ ಎಕ್ಸಾಂಪಲ್ ಹೇಳೋದು ನಾನು ಸುಮ್ಮನೆ.
ಝೂಮ್ ಆಪುಜತ.
ಇನ್ನು wait back to Udupi. Start. So live ಮುಗೀತು, ಡೈರೆಕ್ಟರ್ ಸರ್ ಒಟ್ಟು ಮೀಟಿಂಗ್ಸ್ ಆಯಿತು.
ಏನ್ ಪಾತ್ರ ಏನ್ ಪಾತ್ರ.
ನೋಡುವ, after long time, after two years ನಾನು ಪ್ರಾಜೆಕ್ಟಿಗೆ ವರ್ಕ್ ಮಾಡ್ತಿದ್ದೇನೆ ಮೂವೀಸಿಗೆ. ಅದರ ಮೊದಲು ಮಾಡಿ ಒಂಚೂರು ರೆಸ್ಟ್ ತಗೊಂಡೆ ಬಿಸ್ನೆಸ್ ಕ್ಲಾಸಲ್ಲಿ. ಸೊ it's my ಏನು ಹೇಳ್ತಾರೆ ಕಮ್ ಬ್ಯಾಕ್ ಮೂವಿ ಅಂತ ಹೇಳ್ಬೋದು. ಹೋಪ್ ಫಾರ್ ಗುಡ್, ಸಪೋರ್ಟ್ ಮಾಡಿ ಆದಷ್ಟು. Thank you.